ಈ ಚಿತ್ರದಲ್ಲಿ ನಾಯಕ ಆಗಿ ಪಾತ್ರ ಅಭಿನಯಿಸಿದ್ದೀನಿ ಈ ಚಿತ್ರದಲ್ಲಿ ವಿಶೇಷತೆ ಅಂತ ಏನೂ ಇಲ್ಲ ಒಂದು ಸರಳವಾದ ಕತೆ ಅದನ್ನ ತುಂಬಾ ಸುಂದರವಾಗಿ ತೋರಿಸಿರೋದು ನಮ್ಮ ಡೈರೆಕ್ಟರ್ ಅವರು ಪ್ರೋತ್ಸಾಹ ಕೊಟ್ಟು ಅವ್ರನ್ನ ಮುಂದೆ ಕಳಿಸಿ ಈ ಸಿನಿಮಾ ಕಂಪ್ಲೀಟ್ ಆಗಕ್ಕೆ ಕಾರಣ ಆಗಿರುವಂತದ್ದು ಪ್ರೊಡ್ಯೂಸರ್ಸ್ ಆದ ಪ್ರಸಾದ್ ಕುಮಾರ್ ನಾಯಕ್ ಅವರು ಹಾಗೂ ಪ್ರಸಾದ್ ಎರ್ಲಾ ಅವರು ಸೊ ಇದನ್ನ ನಿಮ್ಮ ಮುಂದೆ ತರಲಿಕ್ಕೆ ಎಡಿಟ್ ಮಾಡಿ ಅದನ್ನ ಏನಿದೆ ಪ್ರೊಸೆಸಿಂಗ್ ಎಲ್ಲ ಮುಗಿಸ್ಕೊಟ್ಟಿರೋದು ನಮ್ಮ ಸತೀಶ್ ಶೆರ್ಲಾ ಅವರು ಸೊ ಕಂಪ್ಲೀಟ್ ಆಗಿ ಇದೊಂದು ಟೀಮ್ ವರ್ಕ್ ಒಂದು ಸಣ್ಣ ಪ್ರಯತ್ನ ಎಲ್ಲರೂ ನೋಡಿ ಆಶೀರ್ವಾದ ಮಾಡಿ ಅಂತ ಥ್ಯಾಂಕ್ ಇದ್ದೀನಿ ಸರ್ ಕ್ಯಾರೆಕ್ಟರ್ ಅಂತ ಅಂದ್ರೆ ಇದರಲ್ಲಿ ಒಬ್ಬ ಡೆಲಿವರಿ ಬಾಯ್ ಅಲ್ಲ ಅವನು ಡೆಲಿವರಿ ಬಾಯ್ ಆಗೋದಕ್ಕೆ ಅದ್ರ ಹಿಂದೆ ಒಂದು ಸಣ್ಣ ಕತೆ ಇದೆ ಅದರಿಂದಾಗಿ ಅವನ್ ಡೆಲಿವರಿ ಬಾಯ್ ಆಗಿರ್ತಾನೆ ಕಂಪ್ಲೀಟ್ ಅವನು ಡೆಲಿವರಿ ಬಾಯ್ ಆಗಿರೋದು ಏನಕ್ಕೆ ಅನ್ನೋದೇ ಕಂಪ್ಲೀಟ್ ಕತೆ ಸೊ ಅವನ ಫ್ಯಾಮಿಲಿಲಿ ಒಂದು ಪ್ರಾಬ್ಲಮ್ ಇರುತ್ತೆ ಆ ಪ್ರಾಬ್ಲಮ್ ಇಂದ ಅವನು ಹೊರಗಡೆ ಬಂದು ಡೆಲಿವರಿ ಬಾಯ್ ಆಗಿರ್ತಾನೆ ಆದರೆ ಅವನು ಒಬ್ಬ ಬಿಸ್ನೆಸ್ ಮ್ಯಾನ್ ಮಗ ಆಗಿರ್ತಾನೆ ಮೊದಲು ಸೊ ತುಂಬ ರಿಚ್ ಆಗಿರ್ತಾನೆ ಬಟ್ ಅವನು ಡೆಲಿವರಿ ಬಾಯ್ ಆಗಿದ್ದಾನೆ ಅಂತಂದರೆ ಅದಕ್ಕೆ ಕಾರಣ ಏನು ಅನ್ನೋದನ್ನೇ ಕತೆ ಆಗಿ ಮುಂದಕ್ಕೆ ಹೋಗುತ್ತೆ ಅದರಲ್ಲಿ ಕಂಪ್ಲೀಟಾಗಿ ನಿಮಗೆ ಕಾಮಿಡಿ ಅಂತ ಅಂದರೆ ನಮ್ಮ ಅರವಿಂದ್ ಸರ್ ಅವರೇ ಸೊ ಅವ್ರ ಸಿನಿಮಾದಲ್ಲಿ ಇಂತನೇ ಅಲ್ಲ ಸೆಟ್ಟನು ಅಷ್ಟೆ ಎಲ್ಲೂ ಎಲ್ಲ ಒಂದು ಸೆಕೆಂಡ್ ಬೇಜಾರಾಗಕ್ಕೆ ಬಿಟ್ಟಿರ್ಲಿಲ್ಲ ಅವರು ಯಾರೇ ಎಲ್ಲೇ ಸುಪ್ನೆ ಕೂತಿದ್ದಾರೆ ಬಿಡ್ತಿರಲಿಲ್ಲ ಅವ್ ಕಂದೆ ಅಲ್ಲಿ ಪಕ್ಕದಲ್ಲಿ ನಿಲ್ಲಿಸ್ಕೊಂಡು ಇಡೀ ಸಿನಿಮಾ ಕಂಪ್ಲೀಟ್ ಆಗೋವರ್ಗುನು ಶೂಟ್ ಅಂತ ಏನಿತ್ತು ನಾವು ಅದನ್ನ ಶೂಟ್ ಅಂತ ಏನ್ ಮಾಡಿಲ್ಲ ಸೊ ಕಂಪ್ಲೀಟ್ ಕ್ರೆಡಿಟ್ ಅಲ್ಲಿ ಪಿಕ್ನಿಕ್ ತರ ಇತ್ತು ಅದಕ್ಕೆ ಕಾರಣನೇ ಅರವಿಂದ್ ಸರ್ ಇನ್ನ ಶೈಲಶ್ರೀ ಅವರು ನಿಮಗೆ ಆಲ್ರೆಡಿ ಪರಿಚಯ ಇದ್ದಾರೆ ಅದು ಬಿಟ್ಟು ದಿವ್ಯಾ ಅನ್ನೋದೊಂದು ಕ್ಯಾರೆಕ್ಟರ್ ಇದೆ ಸೊ ಒಂದು ಟ್ರಯಾಂಗಲ್ ಲವ್ ಸ್ಟೋರಿ ಒಬ್ಬ ಹುಡುಗ ರಿಚ್ ಆಗಿದ್ದವನು ಒಬ್ಬ ಡೆಲಿವರಿ ಬಾಯ್ ಆದ್ಮೇಲೆ ಏನ್ ಕಥೆ ಅನ್ನೋದೇ ಯು ದೃಶ್ಯ ಮಾಧ್ಯಮದವರಿಗೂ ಪತ್ರಿಕಾ ಮಾಧ್ಯಮದವರಿಗೂ ತಲೆಬಾಗುತ್ತಾ ಇದ್ದೇನೆ ಒಂದು ಚಿತ್ರ ಆಗಬೇಕು ಅಂತಾದರೂ ಪ್ರೊಡ್ಯೂಸರ್ ಅಗತ್ಯ ಹಾಗಾಗಿ ಪ್ರೊಡ್ಯೂಸರ್ ಅವರಿಗೂ ಬಾಗುತ್ತಾ ಅದರ ಜೊತೆಯಲ್ಲಿ ಕೋ ಪ್ರೊಡ್ಯೂಸರ್ಸ್ ಇದ್ದಾರೆ ಅವರಿಗೂ ಕೂಡ ತಲೆಬಾಗ್ತಾ ಇದ್ದೇನೆ ಈ ಚಿತ್ರ ತುಂಬಾ ಒಳ್ಳೆ ರೀತಿಯಲ್ಲಿ ಚಿತ್ರೀಕರಣ ಆಗಿದೆ ಇದಕ್ಕೆ ಕಾರಣ ಏನು ಅಂತ ಹೇಳಿದರೆ ನಮ್ಮ ಮಣಿ ಕಾರ್ತಿಕೇ ತುಂಬ ಒಂದು ಚಾಲೆಂಜ್ ಆಗಿತ್ತು ಈ ಚಿತ್ರವನ್ನು ಒಳ್ಳೆ ರೀತಿಯಲ್ಲಿ ತೋರಿಸ್ಬೇಕು ಅಂತ ಅದಕ್ಕೆ ತಕ್ಕ ಸೆಟ್ಟಲ್ ಕೂಡ ತುಂಬ ಒಳ್ಳೆ ರೀತಿಯಲ್ಲಿ ನಮ್ಮನ್ನು ದುಡಿಸಿದ್ದಾರೆ ಅಂತ ನಾನು ಹೇಳ್ತೇನೆ ಯಾಕೆಂತ ಹೇಳಿದ್ರೆ ನಾವು ಮಂಗಳೂರಿನ ಕಲಾವಿದರಾಗಿರ್ಬೋದು ಆದರೂ ಅವರ ಜೊತೆಯಲ್ಲಿ ನಮಗೊಂದು ಅವಕಾಶವನ್ನು ಕೊಟ್ಟು ಚಿತ್ರದು ನಮ್ಮ ಪಾತ್ರ ಒಳ್ಳೆ ರೀತಿಯಲ್ಲಿ ಚಿತ್ರೀಕರಿಸಿದ್ದಾರೆ ನಮ್ಮನ್ನು ದುಡಿಸಿದ್ದಾರೆ ನನ್ನ ಪಾತ್ರದ ಬಗ್ಗೆ ಹೇಳೋದು ಅಂತ ಅಂದರೆ ಹೀರೋ ಜೊತೆ ನಾನು ಯಾವಾಗಲೂ ಇರ್ತೇನೆ ಆ ಪಾತ್ರ ಅವರು ಹೇಗೆ ಹೇಳಿದರು ಡೆಲಿವರಿ ಬಾಯ್ ಅಂತ ನಾನು ಕೂಡ ಅದರಲ್ಲಿ ವರ್ಕ್ ಮಾಡ್ತಾ ಇರ್ತೇನೆ ಹಾಗಾಗಿ ನಮ್ಮ ಇವರು ಏನು ರ್ಯಾಶ್ ಆಗ್ತಾರೆ ನಮ್ದಲ್ಲಿ ಕಾಮಿಡಿ ಬರುತ್ತೆ ಹಾಗಾಗಿ ಎಲ್ರಿಗೂ ಬೇಕಾದ್ದು ಎಷ್ಟು ಸೀರಿಯಸ್ನೆಸ್ ಬೇಕೋ ಅಷ್ಟೇ ಹಾಸ್ಯ ಕೂಡ ಬೇಕೇ ಬೇಕು ಇಲ್ಲ ಅಂತ ಆದರೆ ಚಿತ್ರ ಮುಂದಕ್ಕೆ ಹೋಗೋದಿಲ್ಲ ಹಾಗಾಗಿ ಈ ಚಿತ್ರದಲ್ಲಿ ನನಗೊಳ್ಳೆ ಪಾತ್ರವನ್ನು ಕೊಟ್ಟು ನನ್ನನ್ನು ತೋರಿಸಬೇಕು ಅಂತ ಪ್ರಯತ್ನ ಪಟ್ಟಿದ್ದಾರೆ ಆದರೂ ಪ್ರತಿಯೊಬ್ಬರ ಸಪೋರ್ಟ್ ಇದ್ರೆ ಮಾತ್ರ ಚಿತ್ರ ಒಳ್ಳೆ ರೀತಿಯಲ್ಲಿ ಕಾಣುವುದಕ್ಕೆ ಸಾಧ್ಯ ಹಾಗಾಗಿ ಈ ಚಿತ್ರಕ್ಕೆ ಪ್ರತಿಯೊಬ್ಬರು ನೋಡಿ ಸಹಕರಿಸಬೇಕು ಅಂತ ನಾನು ಕೇಳ್ಕೊಡ್ತಾ ಇದ್ದೀನಿ ನಮಸ್ಕಾರ ಆ್ಯಂಡ್ ವೇದಿಕೆಯಲ್ಲಿರುವ ಎಲ್ರಿಗೂ ನನ್ನ ನಮಸ್ಕಾರ ತುಂಬಾ ಚೆನ್ನಾಗಿ ಇಂಟ್ರೊಡಕ್ಷನ್ನ ಮಾಡಿರುವಂತಹ ನಿರೂಪಕಿಯವರೆಗೂ ನನ್ನ ವಂದನೆಗಳು ನನ್ನ ಹೆಸರು ಶೈಲಶ್ರೀ ಮುಲ್ಕಿ ಆದರೆ ನಮ್ಮ ಈ ಫಿಲ್ಮಲ್ಲಿ ನಾನು ನನ್ನ ವೈಯಕ್ತಿಕವಾಗಿ ನಾನು ಹೇಗಿದ್ದೇನೆ ಅದಕ್ಕಿಂತ ಒಂದು ವಿಭಿನ್ನವಾದ ಪಾತ್ರ ಮಾಡ್ತಾ ಇದ್ದೇನೆ ಒಂದು इंस्पेक्टर इन्स्पेक्टर रोल धन्य पात्र कारण अरविंद बोलार सर है इनिशियली मणि ए कार्तिकेयन सर ही इज़ वन हिई दोज डरेक्टर्स हूँ वेरी क्लोज टू माय हार्ट तुम्बा प्रोफेशनलिज्म तुम प्रोफेनलिसमंथ ಟಾಪ್ ನಾಚ್ ಅಷ್ಟು ಪ್ರೊಫೆಷ್ನಲ್ ಆ್ಯಂಡ್ ವೆರಿ ಫ್ರೆಂಡ್ಲಿ ಎಟ್ ದ ಸೇಮ್ ಟೈಮ್ ಆ ಒಂದು ಲೈನನ್ನು ಅವರು ಭಾರಿ ಒಳ್ಳೆ ರೀತಿಯಲ್ಲಿ ಬರೀತಾರೆ ಅಂದರೆ ಬೀಯಿಂಗ್ ಫ್ರೆಂಡ್ಲಿ ಎಸ್ ವೆಲ್ ಆ್ಯಸ್ ಬೀಯಿಂಗ್ ಪ್ರೊಫೆಷ್ನಲ್ ಸೊ ತುಂಬಾ ಒಳ್ಳೆ ಆಗುತ್ತೆ ಅವ್ರ ಜೊತೆ ಕೆಲಸ ಮಾಡೋಕ್ಕೆ ಆ್ಯಂಡ್ ಥ್ಯಾಂಕ್ ಯು ಸರ್ ಫಾರ್ ಗಿವಿಂಗ್ ಮೀ ದಿಸ್ ವಂಡರ್ಫುಲ್ ಆಪರ್ಚುನಿಟಿ ಆ್ಯಂಡ್ ನಮ್ಮ ಹೀರೋ ಸರ್ ಬಗ್ಗೆ ಹೇಳಲೇಬೇಕು ನಾನು ಅವರ ಒಂದು ಪಾಸ್ಟ್ ಲೈಫಲ್ಲಿ ಬರುವಂತ ಹುಡುಗಿ ಸೊ ಜಾಸ್ತಿ ಹೇಳಕ್ ಆಗೋದಿಲ್ಲ ಆದರೂ ನಮಗೆ ಒಂದು ಸಾಂಗ್ ಇದೆ ಆ್ಯಂಡ್ ದಟ್ ಇಸ್ ಬ್ಯೂಟಿಫುಲಿ ಪಿಕ್ಚರೈಸ್ಡ್ ಆ್ಯಂಡ್ ಸರ್ ಜೊತೆ ಸ್ಟ್ರಾಂಗ್ ಫೀಲಿಂಗ್ ಸೋ ಸೋ ಗುಡ್ ಅಂಡ್ ಮಂಜು ಸರ್ ಬಗ್ಗೆ ಹೇಳೇಬೇಕು ದ ಸಿನಿಮಾಟೋಗ್ರಾಫರ್ ಓವರ್ ಆಲ್ ವಂಡರ್ಫುಲ್ ಟೀಮ್ ಅರವಿಂದ್ ಬೋಲಾರ್ ಸರ್ ಜೊತೆ ಆಬ್ವಿಯಸ್ಲಿ ನಾವು ಮಂಗಳೂರವರು ಆದರೆ ಅವ್ರ ಜೊತೆ ವರ್ಕ್ ಮಾಡೋಕ್ಕೆ ನನಗೆ ಸಿಗ್ಲಿಲ್ಲ ಬಿಕಾಸ್ ಒಬ್ವಿಯಸ್ಲಿ ನನ್ನ ಪಾತ್ರ ಮತ್ತೆ ಅವ್ರಿಗೂ ಯಾವ ಕನೆಕ್ಷನ್ ಇಲ್ಲ ಬಟ್ ಅವರು ಒಂದು ಒಳ್ಳೆಯ ಆ ಪಾತ್ರಕ್ಕೆ ಜೀವ ತುಂಬಿ ಒಬ್ವಿಯಸ್ಲಿ ಹೀಸ್ ಅ ಗ್ರೇಟ್ ಆ್ಯಕ್ಟರ್ ಅವ್ರ ಬಗ್ಗೆ ಮಾತಾಡೋದೇನಿಲ್ಲ ಸೊ ವೆರಿ ಎಕ್ಸೈಟೆಡ್ ಥ್ಯಾಂಕ್ ಯು ಸೊ ಮಚ್ ನೀವೆಲ್ಲರೂ ಬಂದು ಇವತ್ತು ನಿಮ್ಗೆ ಟೈಮ್ ಕೊಟ್ಟು ನಮ್ಮ ಈ ಒಂದು ಟ್ರೈಲರ್ ಲಾಂಚ್ ಇರ್ಬೋದು ಅಥವಾ ಪ್ರೆಸ್ ಮೀಟ್ ಇರ್ಬೋದು ಬಂದಿದ್ದೀರಾ ಥ್ಯಾಂಕ್ ಯು ಸೋ ಮಚ್ ಹ್ಯಾವ್ ಅ ವಂಡರ್ಫುಲ್ ರೆಸ್ಟ್ ಆಫ್ ದ ಡೇ ಆ್ಯಂಡ್ ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ ಕೇಳ್ತಾ ಇದ್ದೀನಿ ಥ್ಯಾಂಕ್ ಯು ಸೋ ಮಚ್ ಹಸಿರು ಚಿತ್ರದ ನಿರ್ದೇಶಕ ಮಣಿ ಎಜೆ ಕಾರ್ತಿಕೆ ಕನ್ನಡದಲ್ಲಿ ಇದು ನನ್ನ ಮೊದಲ ನಿರ್ದೇಶನದ ಚಿತ್ರ ನಾನು ಆಲ್ರೆಡಿ ತುಳುವಲ್ಲಿ ಟೂ ತೌಸಂಡ್ ಟ್ವೆಂಟಿ ತ್ರೀ ಅಲ್ಲಿ ಒಂದು ಮೂವಿ ಮಾಡಿದ್ದೆ ಅದು ಫಿಫ್ಟಿ ಡೇಸ್ ರನ್ನಿಂಗಲ್ಲಿ ಸಕ್ಸಸ್ಫುಲ್ ಆಗಿತ್ತು ನಮ್ಮ ಕೆಂಪು ಹಳದಿ ಹಸಿರು ಚಿತ್ರನ ಸನ್ರೈಸ್ ಎಂಟರ್ಟೈನ್ಮೆಂಟ್ ಫಿಲಿಮ್ಸ್ ಮತ್ತು ಬಾಲಾಜಿ ಫಿಲ್ಮ್ ವರ್ಕ್ಸ್ ಎರಡೂ ಸಂಸ್ಥೆ ಕೊಲಾಬ್ರೇಷನ್ ಅಲ್ಲಿ ನಿರ್ಮಾಣ ಮಾಡಿದ್ದಾರೆ ಪ್ರೊಡ್ಯೂಸರ್ ಸರ್ ಪ್ರಸಾದ್ ನಾಯಕ್ ಸಾರು ಕೋ ಪ್ರೊಡ್ಯೂಸರ್ ನಮ್ಮ ಪ್ರಸಾದ್ ಇರ್ಲಾ ಹಾಗೂ ಹರೀಶ್ ದಾಸ್ಮಾನ ಅಂತ ಪಿ ಮಂಜುನಾಥ್ ನಾಯಕ್ ಸಾರು ಮತ್ತೆ ಎಡಿಟರ್ ಸಂಘ ಸತೀಶ್ ಇರ್ಲಾ ನಮ್ಮ ಕೊರಿಯೋಗ್ರಫಿ ಬಂದು ಗೀತಾ ಸೈ ಮಾಸ್ಟರ್ ಮಾಡಿದ್ದಾರೆ ಮೇಕಪ್ ಧನಂಜಯ ಧನಂಜಯ ಅಂತ ಟೋಟಲ್ ಟೀಮ್ ಡೈರೆಕ್ಷನ್ ಟೀಮ್ ಬಂದು ಸಂದೀಪ್ ಭದ್ರಾವ್ ಮಹೇಶ್ ರಾಜ್ ಕರ್ಣಕರ್ ಉಡುಪಿ ಅಂತ ಕಲಾವಿದರು ನಮ್ಮ ಶ್ರೀಹನ್ ಸರ್ ನಾಯಕ ನಟ ದಿವ್ಯಾ ಸುರೇಶ್ ನಾಯಕಿಯಾಗಿ ಮಾಡಿದ್ದಾರೆ ಆಮೇಲೆ ನಮ್ಮ ತುಳುನಾಡು ಆಸ್ರಿಯ ಕಲಾವಿದ ಅರವಿಂದ್ ಬೋಲಾರ್ ಸಾರು ಆಮೇಲೆ ಇವರು ಶ್ರೀಜನ್ ಅಂತ ಅವ್ರು ಬರಬೇಕಿತ್ತು ಬರೋಕ್ಕಾಗಿಲ್ಲ ಮೀನಾಕ್ಷಿ ಆರ್ತಿ ಚಿಂದೋಡಿ ವಿಜಯ್ ಕುಮಾರ್ ಇಷ್ಟು ಜನ ಎಲ್ಲ ಎಲ್ಲ ಮಾಡಿದ್ದಾರೆ ಟ್ವೆಂಟಿ ಫೈವ್ ನವಂಬರ್ ಟ್ವೆಂಟಿ ಫಿಫ್ತ್ ನಮ್ದು ಟೀಸರ್ ರಿಲೀಸ್ ಮಾಡಿದ್ವಿ ಇವತ್ತು ನಮ್ದು ಟ್ರೈಲರ್ ಆಮೇಲೆ ಆಡಿಯೋ ಬಂದು ಇವತ್ತು ಸಂಜೆ ರಿಲೀಸ್ ಮಾಡೋ ಪ್ಲಾನ್ ಇದೆ ನಮ್ಮದು ಆಲ್ಮೋಸ್ಟ್ ಡಿಸೆಂಬರ್ ಅಲ್ಲಿ ಬರೋ ಪ್ಲಾನ್ ಇದೆ ಸರ್ ಈ ಟೋಟಲ್ ನಾವು ರಿಲೀಸ್ ಮಾಡೋ ಪ್ಲಾನ್ ಇದೆ ನಿಮ್ಮೆಲ್ಲರೂ ಸಪೋರ್ಟ್ ಬೇಕು ನನ್ನ ಮೊದಲ ಚಿತ್ರ ಇದು ನಾನು ಏನ್ ಮಾತಾಡೋದು ಸರ್ ಕೆಂಪು ಹಳದಿ ಹಸಿರು ಅಂದ್ರೆ ನಮ್ಮ ಇದ್ರಲ್ಲಿ ಪಾತ್ರಗಳಿದೆ ಸರ್ ಆ ಪಾತ್ರಗಳು ಮಾಡೋ ಒಂದು ಭಾವನೆಗಳನ್ನ ಒಂದು ಕೆಂಪು ಅಂದಾಗ ಆ ಪಾತ್ರ ಈ ತರ ಮಾಡುತ್ತೆ ಹಳದಿ ಅಂದ್ರೆ ಈ ಪಾತ್ರ ಈ ತರ ಮೂವ್ ಮಾಡುತ್ತೆ ನಂತರ ಮೂರ್ ಜನರದ್ದು ಒಂದು ಪಾತ್ರ ಇದೆ ಸರ್ ಆ ಮೂರು ಜನ ಪಾತ್ರ ಸನ್ನಿವೇಶನ ಎದುರಿಸಬೇಕಾದ್ರೆ ಅದಕ್ಕೆ ಏನು ಆನ್ಸರ್ ಸಿಗುತ್ತೆ ಆ ಆನ್ಸರ್ನ ಇವರು ಇವ್ರು ಮೂರು ಜನ ಹೇಗೆ ಎದುರು ಮಾಡ ಇದ್ ಮಾಡ್ತಾರೆ ಅನ್ನೋದ್ರ ಮೇಲೆ ಕಾನ್ಸೆಪ್ಟ್ ಟೋಟಲ್ ಇದೆ ಸರ್ ಒಂದು ಸಸ್ಪೆನ್ಸ್ ಥ್ರಿಲ್ಲರ್ ಆಗಿ ಕಾಮಿಡಿ ಹೋಗುತ್ತೆ ಸರ್ ಟೋಟಲ್ ಮೂವಿ ಅದ್ರಲ್ಲಿ ಒಂದು ಅದು ಸಣ್ಣ ಕಥೆ ಅದು ಇವಾಗ ಒಂದು ಹೇಳಿದ್ರೆ ಅದು ಟೋಟಲಿ ಕತೆನೆ ರಿವೀಲ್ ಆಗೋಗುತ್ತೆ ಸರ್ ಅದು ಅವರು ಒಂದು ಒಂದು ಸನ್ನಿವೇಶದಲ್ಲಿ ಎದುರಾಗ್ತಾರೆ ಇವರಿಗೆ ಒಂದು ನಾಯಕ ನಟನಿಗೆ ಅದನ್ನು ಹೇಗೆ ನಾ ನಮ್ಮ ನಾಯಕ ಬಂದು ಎದುರಿಸ್ತಾರೆ ಅನ್ನೋದೇ ಆಗ ಕಥೆ ಇದೆ ಸರ್ ಅದು ಬಂದಿದೆ ಸರ್ ಅದ್ರಲ್ಲೇ ಒಂದು ಸರಳ ಯೋಗ ಪ್ರೀತಿ ಅಂದ್ರೆ ಎಷ್ಟೊಂದು ಪ್ರೀತಿಗಳಿದೆ ಇದರಲ್ಲಿ ಯಾವ ತರ ಡಿಫರೆಂಟ್ ಆಗಿ ತೋರಿಸೋಕಾಗುತ್ತೋ ಅದಕ್ಕೆ ಟ್ರೈ ಮಾಡಿದ್ವಿ ಪ್ರಯತ್ನ ಪಟ್ಟಿದ್ದೀನಿ ಸರ್ ಅವರು ವಿಕಾಸ್ ವಿಶ್ವಕರ್ಮ ಅಂತ ಮುಂಬೈಯಲ್ಲಿ ಇವರು ಮ್ಯೂಸಿಕ್ ಡೈರೆಕ್ಟರ್ ಆಮೇಲೆ ಬ್ಯಾಕ್กราಂಡ್ ಸ್ಕೋರ್ ಬಂತು ಪ್ರೀಮ್ ಬರಂತ್ ಅಂತ ಇದು ಮಾಡಿದ್ದಾರೆ ಸರ್ ಶೂಟಿಂಗ್ ಬಂದು ಮಂಗಳೂರು ಉಡುಪಿ ಎಲ್ಲ ಒಂದು ಟ್ವೆಂಟಿ ಏಯ್ಟ್ ಡೇಸ್ ಮಾಡಿದ್ದೀವಿ ಅಷ್ಟು ಸರಿ ಸಾಂಗ್ ನಾಲ್ಕು ಸಾಂಗ್ ಇದೆ ಎರಡು ದುಯೆಟ್ ಇದೆ ಒಂದು ಇಂಟ್ರೋ ಸಾಂಗ್ ಇದೆ ಒಂದೊಂದು ರಿಚ್ ಪಾರ್ಟಿಸ್ ಆ ಥರ ಇದೆ ಅಂದರೆ ಕಮರ್ಷಿಯಲ್ ಅಲ್ಲ ಹೀರೋ ನೀವು ಹೇಳಿದ್ರಲ್ಲ ಆ ಥರ ರಿಚ್ ಟೈಪಲ್ಲಿ ಇದಾಗಿ ಯಾವ ಥರ ಇರ್ತಾರೆ ಯಾವುದ ನಾನು ಒಂದು ಸಾಂಗ್ ಇಂಟ್ರೊಡೇಷನ್ ಸಾಂಗ್ ಇವಾಗ ನ್ಯೂ ಕ್ರೀಝಿನ ಅಂತ ಬಂದಿಲ್ಲ ಅದೊಂದು ಸಾಂಗ್ ಬರ್ತೀನಿ ಲಿರಿಕ್ಸು ಇನ್ನೊಂದು ಲಿರಿಕ್ಸ್ ಬಂದು ಕಿಶೋರ್ ನೋಡ್ಬೇಕಾದ್ರೆ ಇನ್ನು ಮೂರು ಸೀಸರ್ ಹಾಡುಗಳು ಕಿಶೋರ್ ಮುರುಗಿದ್ರೆ ಬರ್ತಿದ್ದಾರೆ ಸರ್ ಎಲ್ಲ ಕನ್ನಡ ಕನ್ನಡ ಮಾತ್ರ ಸರ್ ಎಲ್ಲ ಕನ್ನಡ ತುಳು ಇಲ್ಲ ಇಲ್ಲ ಉಡುಪಿ ಉಡುಪಿ ಆಮೇಲೆ ಮಂಗಳೂರು ಸುತ್ತಮುತ್ತ ದಕ್ಷಿಣ ಕನ್ನಡದಲ್ಲಿ ಆಲ್ಮೋಸ್ಟ್ ಕವರ್ ಮಾಡಿದ್ದೀವಿ ಸರ್ ಓಕೆ ಸರ್ ಥ್ಯಾಂಕ್ ಯು ಸರ್ ನಿಮ್ಮೆಲ್ಲರೂ ಸಪೋರ್ಟ್ ನನ್ನ ಮೇಲೆ ಇರಬೇಕು ನಿಮ್ಮೆಲ್ಲರೂ ಆಶೀರ್ವಾದ ಬೇಕು ಥ್ಯಾಂಕ್ ಯು ಸರ್ ಮೀಡಿಯಾ ಮೀಡಿಯಾದವ್ರಿಗೂ ಎಲ್ಲರಿಗೂ ನಮಸ್ಕಾರ ಅಂಡ್ ಸ್ಟೇಜ್ ಅಲ್ಲಿರುವ ಎಲ್ಲರಿಗೂ ನಮಸ್ಕಾರ ಒಂದು ಚಿಕ್ಕದಾಗಿ ಚೊಕ್ಕದಾಗಿ ಮಾಡುವಂತ ಒಂದು ಮೂವಿ ಮಾಡಿದ್ದೇವೆ ನಾನು ಜಾಸ್ತಿ ಮಾತಾಡ್ಲಿಕ್ಕೆ ಹೋಗಲ್ಲ ಎಲ್ಲ ಮಣಿ ಸರ್ ಮಾತಾಡಿದ್ದಾರೆ ಜಸ್ಟ್ ಎಲ್ಲ ನಿಮ್ಮೆಲ್ಲರೂ ಸಪೋರ್ಟ್ ಇರಲಿ ನಮ್ಮನ್ನು ಬೆಳೆಸಿ ಚಿಕ್ಕ ಚಿಕ್ಕ ಪ್ರೊಡ್ಯೂಸರ್ ಬೆಳೆಸಿ ಅನ್ನುವಂತದ್ದು ನಮ್ದೊಂದು ಆಸೆ ಎಲ್ಲರಿಂದ ಒಂದು ರಿಕ್ವೆಸ್ಟ್ ಹಾಗೆ ಸಿನಿಮಾ ಇಲ್ಲ ಇದು ಮೂರನೇ ಸಿನಿಮಾ ನಮ್ದು ಎರಡು ಮರಾಠಿಯಲ್ಲಿ ಮಾಡಿದ್ದೇವೆ ಬಾಂಬೆಯಲ್ಲಿ ಇದು ಮೂರನೇ ಸಿನಿಮಾ ಕನ್ನಡ ಮೊದಲನೇ ಸಿನಿಮಾ ನಾವು ಕನ್ನಡದವರು ಸೊ ಮುಂದೆ ಮಾಡೋದು ಕನ್ನಡದಲ್ಲೇ ಅದು ಬಾಂಬೆ ಇರೋದ್ರಿಂದ ಅದು ಏನೋ ಇಂಡಸ್ಟ್ರಿಗೆ ಹೋಗ್ಬೇಕಾದ್ರೆ ಏನೋ ಬೇಸಿಕ್ ನಾಲೆಜ್ ಇರ್ಬೇಕಲ್ವಾ ಆದ್ರಿಂದ ಅದನ್ನು ಸ್ಟಾರ್ಟ್ ಮಾಡಿ ಮತ್ತೆ ಮಾಡೋದೆಲ್ಲ ಏನು ಕನ್ನಡದಲ್ಲೇ ಕನ್ನಡದಲ್ಲೇ ಮಾಡಬೇಕಂತ ಇದೆ ನಮ್ದು ವೆಸ್ಟರ್ನ್ ಇಂಡಸ್ಟ್ರಿ ಮ್ಯೂಸಿಕ್ ಇದೆ ಸನ್ ಮ್ಯೂಸಿಕ್ ಅಂತ ಅದು ನಮ್ದೇನೆ ರೆಸ್ಟೋರೆಂಟ್ ಇಂಡಸ್ಟ್ರಿ ಹೌದು ಥ್ಯಾಂಕ್ ಯು ಸರ್ ಅವ್ರ ಎಲ್ಲ ಸ್ನೇಹಿತರಿಗೆ ನಮಸ್ಕಾರ ಸ್ಟೇಜ್ ಮೇಲೆ ಇರೋ ನನ್ನ ಫ್ರೆಂಡ್ಸ್ ಎಲ್ಲರಿಗೂ ನಮಸ್ಕಾರ ನಮ್ದು ಮೊದಲನೇ ಚಿತ್ರ ಹೊಸ ತಂಡ ಇದಕ್ಕೆಲ್ಲದಕ್ಕೂ ಕಾರಣ ನಮ್ಮ ಮಂಜುನಾಥ್ ಬಿ ನಾಯಕ್ ಸಿನಿಮಾಟೋಗ್ರಾಫರ್ ಅವರೇ ಪಿಲ್ಲರ್ ಇದಕ್ಕೆ ನಮಗೆಲ್ಲ ಅವರು ಬರಲಿಲ್ಲ ಇಲ್ಲಿ ಸೊ ಅವರಿಂದನೇ ಈ ಪ್ರಾಜೆಕ್ಟ್ ಸಾಧ್ಯ ಆಯಿತು ಸೊ ನೀವು ಕಮರ್ಸ್ ಆಗಿರೋದ್ರಿಂದ ನೀವೆಲ್ಲರೂ ನಿಮ್ಮ ಆಶೀರ್ವಾದ ಇಟ್ಟು ದಯವಿಟ್ಟು ಪ್ರೋತ್ಸಾಹಿಸಿ ಮುಂದಕ್ಕೆ ಕಲಿಸ್ಬೇಕು ಅನ್ನೋದು ನಮ್ಮ ಕಡೆಯಿಂದ ಕಳೆಗಲ್ಯೂ ಹಳದಿ ಹಸಿರು ಹೆಸರು ಕೇಳಿದ ತಕ್ಷಣ ನನಗೆ ಏನಿರ್ಬೋದು ಅನ್ನೋ ಕ್ಯೂರಿಯಾಸಿಟಿ ಡೆಫಿನೆಟ್ ಆಗಿದೆ ಕೇಳಿದ ತಕ್ಷಣ ಅಂಡ್ ಅಟ್ ದ ಸೇಮ್ ಟೈಮ್ ನಮ್ಮ ಹಸ್ಬೆಂಡು ನಾಯಕ ನಟನಾಗಿ ಇದು ಮೊದಲನೇ ಚಿತ್ರ ಅವರದು ಬರ್ತಾ ಇದೆ ಹಾಗಾಗಿ ತುಂಬಾ ಖುಷಿ ಇದೆ ಇಡೀ ತಂಡಕ್ಕೆ ನಾನು ಅವರಿಗೆ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಜೊತೆಗೆ ಇಡೀ ಟೀಮ್ಗೆ ನಾನು ಆಲ್ ದ ಬೆಸ್ಟ್ ಹೇಳೋದಕ್ಕೆ ಇಷ್ಟಪಡ್ತೀನಿ ಸಾಂಗ್ಸು ಸಹ ತುಂಬಾ ಚೆನ್ನಾಗಿ ಬಂದಿದೆ ನೋಡಿದ್ರೆ ಟೀಸರ್ ಸಹ ನೋಡಿದ್ದೀನಿ ಚೆನ್ನಾಗಿ ಬಂದಿದೆ ಸೊ ಮೂವಿನೂ ಸಹ ಎಲ್ಲರೂ ನೋಡಿ ಅವ್ರಿಗೆ ಹರಿಸಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೇನೆ